ನಮಸ್ತೆ ವೀಕ್ಷಕರೇ, ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಒಂದಿಷ್ಟು ಗೊಂದಲಗಳಿರುತ್ತೆ. ಏನಂತಂದ್ರೆ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಮಗು ಇದ್ದಾಗ ಹಲ್ಲು ಹುಟ್ಟುತ್ತಾ ಇರುವ ಸಮಯದಲ್ಲಿ ಕೆಲವೊಂದು ಮಕ್ಕಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವೊಂದಿಷ್ಟು ಚಿಕ್ಕ ಪಾಪು ಮಕ್ಕಳಲ್ಲಿ ಏನು ಜ್ವರ ಅನ್ನೋದು ಬರುತ್ತೆ. ಮತ್ತೆ ಇನ್ನೊಂದಿಷ್ಟು ಜನರಿಗೆ ಮಕ್ಕಳು ಅಂದ್ರೆ ಒಂದು 6-7 ವರ್ಷದ ಮಕ್ಕಳಲ್ಲಿ ಹಾಲು ಹಲ್ಲು ಉದುರು ಹೋಗಿ ಶಾಶ್ವತ ಹಲ್ಲು ಹುಟ್ಟುವಾಗ ಪೇರೆಂಟ್ಸು ಯಾವ ರೀತಿಯಾಗಿ ಪ್ರಿಕಾಕ್ಷನ್ ತಗೋಬೇಕು, ಯಾವ ರೀತಿಯಾಗಿ ಮಕ್ಕಳಿಗೆ ಅಂತಹ ಸಮಯದಲ್ಲಿ ಆರೈಕೆ ನೀಡಬೇಕು, ಮತ್ತೆ ಮಕ್ಕಳಲ್ಲಿ ಹೆಚ್ಚಾಗಿ ಕ್ಯಾವಿಟೀಸ್ಗಳಾಗ್ತಾ ಇರುತ್ತೆ, ಇವುಗಳಿಗೆಲ್ಲ ಕಾರಣ ಏನು ಅನ್ನುವಂತಹ ಒಂದಿಷ್ಟು ಗೊಂದಲ ಇರುತ್ತೆ. ಇದೆಲ್ಲ ವಿಚಾರವಾಗಿ ಮಾಹಿತಿ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಶಿವಾನಂದ್ ಅವರಿದ್ದಾರೆ, ದಂತ ವೈದ್ಯರು. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ನಾನು ಆಗ್ಲೇ ಹೇಳಿದ ಹಾಗೆ ಚಿಕ್ಕ ಮಕ್ಕಳ ವಿಚಾರದಲ್ಲಿ ಒಂದಿಷ್ಟು ಪೇರೆಂಟ್ಸ್ಗೆ ಗೊಂದಲಗಳಿರುತ್ತೆ.
ಹೌದು.
ಯಾಕಂತಂದ್ರೆ ಆ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವರು ತಿಳಿಸ್ಕೊಡ್ತಾ ಇದ್ರು. ಆದ್ರೆ ಈಗ ಒಂದಿಷ್ಟು ಜನ ಹೊಸ ಮಾಡರ್ನ್ ಯುಗ ಆಗಿರೋದ್ರಿಂದ, ಏನು ಆಧುನಿಕತೆ ಬದಲಾಗ್ತಾ ಇರೋದ್ರಿಂದ ಹೊಸ ಹೊಸ ಏನು ಆಮಿಷಗಳಿಗೆ ನಾವು ಒಳಗಾಗ್ತಿದೀವಿ. ಹಾಗಾಗಿ ಚಿಕ್ಕ ಪಾಪು ಇದ್ದಾಗ, ಮೊದಲನೇದಾಗಿ ಚಿಕ್ಕ ಪಾಪು ಇದ್ದಾಗ ಕೆಲವೊಂದು ಮಕ್ಕಳಿಗೆ ಹಲ್ಲು ಏನು ಬೆಳವಣಿಗೆ ಆಗುವ ಸಮಯದಲ್ಲಿ ಜ್ವರ ಬರ್ತಾ ಇರತ್ತೆ, ನೋವು ಕಾಣಿಸ್ಕೋತಾ ಇರತ್ತೆ. ಆದ್ರೆ ಮಕ್ಕಳಿಗೆ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಪೇರೆಂಟ್ಸ್ ಆದವ್ರಿಗೆ ಅದು ಅರ್ಥ ಆಗೋದು ಇಲ್ಲ. ಅಂತ ಸಮಯದಲ್ಲಿ ಮಕ್ಕಳು ಅಥವಾ ಪೇರೆಂಟ್ಸು ಯಾವ ರೀತಿಯಾಗಿ ಜಾಗ್ರತೆಯನ್ನ ವಹಿಸ್ಬೇಕು?
ಮೊದಲನೇದಾಗಿ ಪೇರೆಂಟ್ಸು ಏನು ಮಾಡ್ತಾರೆ, ಭಾಳಷ್ಟು ಹಾಲಲ್ಲು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಹಾಲಲ್ಲು ನೆಗ್ಲೆಕ್ಟ್ ಮಾಡಿದ್ರೆ ಮಕ್ಳಿಗೆ ಏನಾಗಲ್ಲ, ಹಾಲಲ್ಲೆಲ್ಲ ಉದುರೋಗುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಚಿಕ್ಕದಲ್ಲಿ ಎಷ್ಟು ಚೆನ್ನಾಗಿರುತ್ತೋ ಹಲ್ಲು ನಿಮಗೆ ದೊಡ್ಡ ಪರ್ಮನೆಂಟ್ ಹಲ್ಲು ಅಂತ ಬರ್ತದೆ. ಈ ಪರ್ಮನೆಂಟ್ ಹಲ್ಲು ಬರೋದು ನಿಮಗೆ 6ರಿಂದ 8 ವರ್ಷದಲ್ಲಿ ಬರ್ತದೆ. ಸೊ ಬರೋದು ಸ್ಟಾರ್ಟ್ ಆದಾಗ ಏನಾಗ್ತದೆ, ಕ್ಯಾವಿಟಿ ನಿಮಗೆ ಆವಾಗಲೇ ನಿಮಗೆ ಏನು ಪ್ರಿವೆನ್ಷನ್ ಮಾಡಬೇಕು ಅರ್ಲಿ ಸ್ಟೇಜ್ ಅಂದರೆ ಏನು ಮಕ್ಕಳು ಇದಿರುತ್ತಲ್ಲ, ಸೊ ಮಕ್ಕಳು ನಿಮಗೆ 6 ಇಯರ್ಸಿಂದ ಪರ್ಮನೆಂಟಲ್ಲಿ ಬರ್ತದೆ. ಸೊ ಅದಕ್ಕೆ ಮುಂಚೆ ಮೊದಲು ಸ್ಟಾರ್ಟಿಂಗ್ 6 ಮಂತ್ಸ್ ಆದಮೇಲೆ ಮಕ್ಕಳಿಗೆ ಹಾಲಲ್ಲು ಅಂತೀವಿ. ಅದು <clears throat> ಹಾಲಲ್ಲು ಬಂದಾಗ ಏನಾಗ್ತದೆ, ಮಕ್ಕಳು ಯೂಶಲಿ ಹೇಳ್ಬೇಕಂದ್ರೆ ದೊಡ್ಡವ್ರಿಗೆ ಬ್ರಷ್ ಮಾಡೋಕ್ಕೆ ಬರೋಲ್ಲ.
ಹೌದು ಹೌದು.
ಎಷ್ಟೋ ಜನಕ್ಕೆ ಹೆಂಗೆ ಬ್ರಷ್ ಮಾಡ್ತೀನಿ ಸರ್, ದಿನಕ್ಕೊಂದ್ಸರಿ ಮಾಡ್ತೀನಿ ಅಂತಾರೆ. ಸೊ ಆದ್ದರಿಂದ ಈಗ ಮಕ್ಕಳಿಗೆ ಏನಂದರೆ ಪ್ರತಿನಿತ್ಯ 2 ಟೈಮ್ ಬ್ರಷ್ ಮಾಡಲೇಬೇಕಾಗ್ತದೆ. ಸೊ 2 ಟೈಮ್ ಬ್ರಷ್ ಮಾಡಿದಾಗ ನಿಮಗೆ ಮಕ್ಕಳಿಗೆ ಏನಾಗಿ ಯೂಶಲಿ ದೊಡ್ಡವರಂತೂ ಚಾಕ್ಲೇಟ್ ತಿನ್ನೋಕ್ಕಾಗಲ್ಲ. ಈಗ ಚಾಕ್ಲೇಟ್ ಆಗಲಿ ಇಷ್ಟಪಡೋದು ಮಕ್ಕಳೇ. ಸೊ ನಾವು ಏನು ಮಾಡಬೇಕು ಅಂದರೆ ಆ್ಯಸ್ ಅ ಪೇರೆಂಟ್ಸು <clears throat> first ನೀವು ಮಾಡಬೇಕಾಗಿರೋದು ಪ್ರತಿ ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಆಮೇಲೆ ಸಂಜೆ 2 ಟೈಮ್ ಬ್ರಷಿಂಗ್ ಮಾಡಲೇಬೇಕು. ಸೊ 2 ಟೈಮ್ ಬ್ರಷಿಂಗ್ ಮಾಡಿದಾಗ ಏನಾಗ್ತದೆ, ಈಗ ಮಕ್ಕಳು ಬೆಳಗ್ಗೆ ತಿಂದಿರ್ತಾರೆ, ಸ್ಕೂಲಿಗೆ ಹೋಗ್ತಾರೆ. <clears throat> ಸ್ಕೂಲಿಂದ ವಾಪಸ್ ಬಂದಾಗ ಮಧ್ಯೆ ಪ್ರತಿ ಸ್ಕೂಲಲ್ಲೂ ಒಂದು ಬರ್ತಡೇ ಇದ್ದೇ ಇರುತ್ತೆ.
ಹೌದು.
ದಿನಕ್ಕೊಂದು ಕ್ಲಾಸಲ್ಲಿ ಅಂದರೆ ಒಂದು ಕೇಕು, ಒಂದು ಬರ್ತಡೇ ಚಾಕ್ಲೇಟ್ ಇದ್ದೇ ಇರುತ್ತೆ. ಸೊ ಅದು ತಿಂದಾಗ ಏನಾಗ್ತದೆ, ಮಕ್ಕಳು ಕ್ಯಾವಿಟಿ ಹಂಗೆ ಇರ್ತದೆ. ನಾಳೆ ತಿರ್ಗಿ ಮತ್ತೆ ನಾಳೆ ಬೆಳಗ್ಗೆನೇ ಬ್ರಷ್ ಮಾಡೋದು. So as a primary precaution ಅಂದರೆ 2 ಟೈಮ್ ಬ್ರಷಿಂಗ್. ಸೊ ಎರಡನೇದಾಗಿ ಏನಂದರೆ, ಯಾವುದೇ ಒಂದು ಸಣ್ಣ ಉಳುಕಲು ನಿಮಗೆ ಪೇರೆಂಟ್ಸ್ ಕಂಡು ಬಂದಲ್ಲಿ ಏನಾಗ್ತದೆ, ಸ್ಮಾಲ್ ಕ್ಯಾವಿಟಿ ಥರ ಬರ್ತದೆ. ಈ ಅಲ್ಲಿಂದ ದಂತಚಿಕಿತ್ಸೆ ಏನು ಅಂದರೆ, ನೀನು ಇಮಿಡಿಯೇಟಾಗಿ ನಿಮಗೆ ಅದೇನು ಇಮಿಡಿಯೇಟಾಗಿ ಯಾವುದೇ ಉಳ್ಕಲಾಗಲ್ಲ.
ಸೊ ಇಮಿಡಿಯೇಟಾಗಿ ನಿಮ್ಗೇನು ಪೇಯ್ನ್ ಬರೋಲ್ಲ, ಅದು ಸಣ್ಣದಾಗಿ ಒಂದು ಸ್ಮಾಲ್ ಚಿಕ್ಕಿ ಥರ ಕಾಣ್ತದೆ, ಅದನ್ನು ಸ್ಮಾಲ್ ಕೇರಿಸ್ ಅಥವಾ ಕ್ಯಾವಿಟಿ ಅಂತೀವಿ.
ಹೌದು.
ಸೊ ಆ ಕ್ಯಾವಿಟಿ ಆದಾಗ ಏನಾಗ್ತದೆ, ಪೇರೆಂಟ್ಸು ಅದು ಸ್ವಲ್ಪ ಈ ನಡುವಿಂದ ಇತ್ತೀಚಿನ ದಿನಗಳಲ್ಲಿ <clears throat> parents ಅವರು ಜಾಗೃತರಾಗ್ತಾ ಇದ್ದಾರೆ. ಸರ್ ಏನೋ ಉಳ್ಕಲಿದೆ ನೋಡಿ ಸರ್, ಏನೋ ಹಾಲಲ್ಲಿ ಕಪ್ಪಿದೆ ಅಂತ, ಸ್ವಲ್ಪ <clears throat> ಹಲ್ಲು ಕಪ್ಪಿದೆ ಅಂತ ಅಂತಾರೆ.
ಹೌದು.
ಸೊ ಬಂದಾಗ ಏನಾಗ್ತದೆ, ನಾವು ಸ್ಮಾಲ್ ಫಿಲ್ಲಿಂಗ್ ಅಂತೀವಿ. ಫಿಲ್ಲಿಂಗ್ ಮಾಡಿದಾಗ ಏನಾಗ್ತದೆ, ಮಕ್ಕಳಲ್ಲೂ ರೂಟ್ ಚಿಕಿತ್ಸೆ ಬರ್ತದೆ. ಸೊ ಆ ಕ್ಯಾವಿಟಿ ಆಳವಾಗ ನಾವು ಅವಾಯ್ಡ್ ಮಾಡ್ಬೋದು. ಸೊ ಅವಾಯ್ಡ್ ಮಾಡೋ ಥರ ನಾವು ಈಗ ಸ್ಮಾಲ್ ಫಿಲ್ಲಿಂಗ್ ಮಾಡಿದ್ರೆ ಆ ಕ್ಯಾವಿಟಿ ಪ್ರೊಸೀಡ್ ಆಗೋಲ್ಲ. ಈಗ ನೀವು ಹಂಗೆ ಬಿಡ್ತಾ ಹೋದ್ರೆ ಏನಾಗ್ತದೆ, ಈಗ ಹಾಲಲ್ಲೂ ಉದುರೋಗುತ್ತೆ ಉದುರೋಗುತ್ತೆ ಅಂತ ಈಗ ನಮ್ಮ ಹತ್ರ ಬರೋ ಪೇಷಂಟ್ ಕೆಲವರು ಅಜ್ಜಿ ತಾತಿರು ಏ ಉದುರೋಗೋದು ಬಿಡಪ್ಪ ಏನೋ ಆಗಲ್ಲ ಅಂತಾರೆ, ಆ ಥರ ಮಾಡೋ ಚಾನ್ಸ್ ಜಾಸ್ತಿ. ಸೊ ಅವಾಗ ಏನಾಗ್ತದೆ, ಉದುರೋಗ್ಲಿ ಉದುರೋಗ್ಲಿ ಅಂತ ಕಾಯೋ ಅಷ್ಟೊತ್ತಿಗೆ 6ರಿಂದ 7 ವರ್ಷ ಪರ್ಮನೆಂಟಲ್ಲಿ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು.
ಸೊ ಕೆಲವೊಂದು ಮಕ್ಕಳು ಪರ್ಮನೆಂಟಲ್ಲೇ ಉಳ್ಕಲ್ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಅರಿವಿರಲ್ಲ, ಇದು ಪರ್ಮನೆಂಟ್ ಅಲ್ಲ, ಉದ್ರಲ್ಲ, ಮಿಲ್ಕ್ ಟೀತ ಅದು ಅರಿವಿರಲ್ಲ. ಸೊ ಅದರಿಂದ ಈಗ ಅದಕ್ಕೋಸ್ಕರ ಪೇರೆಂಟ್ಸ್ ಸ್ಮಾಲ್ ಇದ್ದಾಗ ಯೂಶಲಿ ಪ್ರತಿ 6 ತಿಂಗಳಿಗೊಮ್ಮೆ ಮಕ್ಳಿಗೆ ಚೇಂಜಸ್ ಬರ್ತದೆ. ಸೊ ನಾವು ಹೇಳೋ ದಂತವೈದ್ಯರು ಏನು ಅಡ್ವೈಸ್ ಮಾಡ್ತೀವಿ ಅಂದರೆ, ನಿಮ್ಮ ಮಕ್ಳಿಗೆ ಪ್ರತಿ 6 ತಿಂಗಳಿಗೊಮ್ಮೆ ನಿಮ್ಮ ದಂತವೈದ್ಯರಲ್ಲಿ ಚೆಕಪ್ ಮಾಡ್ಕೊಂಡು ಪ್ರತಿ 6 ಮಂತ್ಸ್. ಸೊ ನೀವು ಅದೊಂದು ಸೇಫರ್ ಪೀರಿಯಡ್. ಸೊ ಪ್ರತಿ 6 ತಿಂಗಳ ಪ್ರತಿಯೊಂದಲ್ಲೂ ಹಲ್ಲು ಹುಟ್ಟುತ್ತೆ, ಕೆಲವೊಂದಲ್ಲೂ ಬೆಳವಣಿಗೆ ಬರ್ತಾ ಇರ್ತದೆ, ಕೆಲವೊಂದಲ್ಲೂ ಪ್ರೀ ಶೆಡಿಂಗ್ ಅಂದರೆ ಅವು ಬೀಳೋಕೆ ಮುಂಚೆ ಅಲ್ಲಾಡ್ತಾ ಇರುತ್ತೆ. ಸೊ ಕೆಲವು ಅಲ್ಲಾಡಲ್ಲ ನಾವು ರಿಮೂವ್ ಮಾಡಿದ್ರೆ ಬರೋ ಪರ್ಮನೆಂಟಲ್ಲಿ ಜಾಗ ಮಾಡಿಕೊಡ್ಬೇಕು. ಸೊ ಈ ಥರ ಇದು ಪ್ರೈಮರಿ ಟ್ರೀಟ್ಮೆಂಟ್. ಸೊ ನಮ್ಮ ಮಕ್ಳಿಗೆ ಪ್ರಿವೆಂಟ್ ಮಾಡೋಕ್ಕೆ.
ನೀವು ಈಗಷ್ಟೇ ತಿಳಿಸ್ಕೊಟ್ರಿ, ಮೊದಲನೇ ಹಾಲು ಹಲ್ಲು ಏನಿದ್ದಾಗ ಆಗ ಎಷ್ಟು ಪ್ರಿಕಾಕ್ಷನ್ ತಗೋತೀವೋ ಅಷ್ಟು ಶಾಶ್ವತ ಹಲ್ಲು ಬೀಳುವಾಗ ಅಥವಾ ಬರುವಾಗ ಅದು ಒಳ್ಳೆಯದು ಮಕ್ಕಳಿಗೆ ಅಂತ. ನನ್ನ ಪ್ರಕಾರ ಒಂದು ಪ್ರಶ್ನೆ ಏನಂತಂದ್ರೆ, ಹಾಲು ಹಲ್ಲು ಇದ್ದಾಗ ಏನು ಕ್ಯಾವಿಟೀಸ್ ಇರುತ್ತಲ್ಲ, ಆ ಕ್ಯಾವಿಟೀಸು ಆ ಹಲ್ಲು ರಿಮೂವ್ ಆಗಿ ಮತ್ತೆ ಶಾಶ್ವತ ಹಲ್ಲು ಬಂದಾಗ ಅದಕ್ಕೂ ಕೂಡ ಕ್ಯಾವಿಟೀಸ್ ಬರುವಂತ ಸಾಧ್ಯತೆ ಏನಾದರೂ ಇದೆಯಾ, ಹೇಗೆ?
ಯೂಶಲಿ ಹಾಲಲ್ಲಿ ಚೆನ್ನಾಗಿ ಹೆಂಗೆ ಗಿಡವಾಗಿ ಮಗದು ಮರವಾಗಿ ಬಗ್ಗಲ್ಲ ಅಂತಾರಲ್ಲ, ಸೊ ನಿಮಗೆ ಯಾವುದೇ ಥರ ನಿಮಗೆ ಫಸ್ಟು ನಿಮಗೆ ಪ್ರೈಮರಿ ಟೀತ್ ಕ್ಯಾವಿಟಿ ಏನಂತೀವಿ, ಯೂಶಲಿ ಕ್ಯಾವಿಟಿ ಇದ್ದಾಗ ಹೊಸ ಹಲ್ಲು ಬರ್ಬೇಕಾದ್ರೆ ಯೂಶಲಿ ಎಫೆಕ್ಟ್ ಆಗೋಲ್ಲ. ಬಟ್ ಅದಂತ ನೀವು ಪ್ರೈಮರಿ ಟೀತ್ ಅಂದರೆ ಮಿಲ್ಕ್ ಟೀತ್ ಏನಂತೀವಿ, ಆ ಹಲ್ಲಲ್ಲಿ ಚೆನ್ನಾಗಿದ್ದಾಗ ಮಾತ್ರ ನಿಮಗೆ ಬರೋಕ್ಕಂಥ ಪರ್ಮನೆಂಟಲ್ಲೂ ಚೆನ್ನಾಗಿ ನಿಮಗೆ ಬರ್ತದೆ.
ಓಕೆ.
ಸೊ ನಿಮಗೆ ಆ ಹಾಲಲ್ಲೇ ಉಳ್ಕಲಾಗಿದ್ರೆ ಬರೋ ಪರ್ಮನೆಂಟಲ್ಲಿ ಉಳ್ಕಲಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಹೌದು.
ಜಾಸ್ತಿ ಇರುತ್ತೆ.
So as a safer side ನೀವು ಹಾಲಲ್ಲಿ ಉಳ್ಕಲಿದ್ರೆ ಅದಕ್ಕೆ ಅದೊಂದು ಪಲ್ಪೆಕ್ಟಮಿ ಅಂತ ಒಂದು ಟ್ರೀಟ್ಮೆಂಟ್ ಮಾಡ್ತೀವಿ, ಅಂದರೆ ಮಕ್ಕಳ ರೂಟ್ ಕೆನಲ್ ಚಿಕಿತ್ಸೆ ಅಂತೀವಿ. ಇಲ್ಲ ಹಲ್ಲು ತೀರಾ ಹೋಗಿದ್ರೆ ಹಲ್ಲು ರಿಮೂವ್ ಮಾಡೋದು. ಸೊ ಈ ಥರ ನಾನಾ ವಿಧವಾದ ಟ್ರೀಟ್ಮೆಂಟ್ ಇದೆ.
ಓಕೆ.
ಸೊ ಅದ್ರ ಮಕ್ಳಿಗೆ ಯಾವ ಸಿವಿಯರಿಟಿ ಇದೆ ನೋಡ್ಕೊಂಡು ಅದ್ರ ಮೇಲೆ ನಾವು ಚಿಕಿತ್ಸೆಯನ್ನು ಮಾಡಬೇಕು.
ಓಕೆ. ಇನ್ನು ಹಾಲು ಹಲ್ಲು ರಿಮೂವ್ ಆಗುವಾಗ ಏನು ದವಡೆ ಹಲ್ಲು ಏನಿರುತ್ತೆ ಅದು ಶಾಶ್ವತ ಹಲ್ಲು ಅಂತ ಕರೀತಾರೆ.
ಹೌದು.
ಆ ದವಡೆ ಹಲ್ಲು ಕೂಡ ರಿಮೂವ್ ಆಗತ್ತಾ ಹೇಗೆ? ಅವುಗಳಲ್ಲೂ ಬದಲಾವಣೆ ಆಗತ್ತಾ, ಬೇರೆ ಹಲ್ಲುಗಳು ಹುಟ್ಕೊಳ್ಳುತ್ತಾ ಹೇಗೆ?
ಈಗ ಇನ್ನೊಂದು ಸಮಸ್ಯೆ ಏನಂದರೆ, ಪರ್ಮನೆಂಟ್ ಹಲ್ಲು ಅನ್ನೋದು ಇಮಿಡಿಯೇಟಾಗಿ ಬರೋಲ್ಲ. ಅದು ನಿಮಗೆ ಸ್ಟಾರ್ಟ್ ಆಗೋದೇ 6ರಿಂದ 7, 8ರಿಂದ 8 ವರ್ಷ ಸ್ಟಾರ್ಟ್ ಆಗುತ್ತೆ. ಫಸ್ಟು ಬರೋದು ಇನ್ಸೈಸರ್, ಅಂದರೆ ಫಸ್ಟು ಬರೋದು ಈ ಮುಂದ್ಗಡೆ ಹಲ್ಲು ಬರ್ತೀವಿ, ಈ ಫ್ರಂಟಲ್ಲಿ ಮೊದಲು ಹುಟ್ಟುತ್ತೆ. ಈ ಮೊದಲನೇ ಹಲ್ಲು ಹುಟ್ಟಿದಾಗ ಏನಾಗ್ತದೆ, ನಿಮಗೆ ಫ್ರಂಟಲ್ಲಿ ಮಾತ್ರ ಬರ್ತದೆ. ತಿರ್ಗಾ ನಂತರ ಬರೋದು ದವಡೆಯಲ್ಲು ಅಂತೀವಿ, ಈ ದವಡೆಯಲ್ಲಿ ಬರ್ತದೆ. ಸೊ ಈ ದವಡೆಯಲ್ಲಿ ಬಂದಾಗ ಏನಾಗ್ತದೆ, ಎಲ್ಲ ಹಲ್ಲು ಒಟ್ಟಿಗೆ ಬರೋಲ್ಲ. ಸೊ ನಿಮಗೆ ಕಂಪ್ಲೀಟ್ ಹಲ್ಲು ಬರಬೇಕು ಅಂದರೆ ಆ ಮಗುಗೆ ಮಿನಿಮಮ್ ಅಂದರು 12ರಿಂದ 15 ವರ್ಷ ಗಂಟ ಟೈಮ್ ಬರ್ತದೆ.
ಓಕೆ.
ಸೊ ಬಂದಾಗ ಏನಾಗ್ತದೆ, ಭಾಳ ಜನ ಈ ಎಲ್ಲ ಒಟ್ಟಿಗೆ ಬರಲ್ವಲ್ಲ, ಸೊ ನಿಮಗೆ ಪರ್ಮನೆಂಟಲ್ಲಿ ಯಾವುದು ದವಡೆಯಲ್ಲಿ ಯಾವುದು ಪೇರೆಂಟ್ಸ್ಗೆ ಗೊತ್ತಾಗಲ್ಲ.
ಹ್ಮ್. ಗೊತ್ತಾಗಲ್ಲ, ಹೌದು.
ಸೊ ಬರೋ ಟೈಮಲ್ಲಿ ಏನಾಗ್ತದೆ, ಪರ್ಮನೆಂಟಲ್ಲಿ ಉಳ್ಕಲಾಗಿರುತ್ತೆ.
ಹ್ಮ್
ಉಳ್ಕಲಾದಾಗ ಏನಾಗ್ತದೆ, ಪೇರೆಂಟ್ ನೆಗ್ಲೆಕ್ಟ್, ಉಳ್ಕಲ್ ಅಂದರೆ ಸ್ಮಾಲ್ ಈ ಥರ ಒಂದು ಕ್ಯಾವಿಟಿ ಆಗ್ತದೆ, ಇದನ್ನು ನಾವು ಉಳ್ಕಲ್ಲು ಅಂತೀವಿ.
ಹ್ಮ್ ಹ್ಮ್
ಈ ಥರ ಯಾವಾಗ ನಿಮಗೆ ಕ್ಯಾವಿಟಿ ಕಾಣುತ್ತಲ್ಲ, ಸೊ ಈಗ ಈ ಕ್ಯಾವಿಟಿ ಇದ್ದಾಗ ನಿಮಗೆ ಅದು ಇಮಿಡಿಯೇಟ್ ಆವಾಗ ನೀವು ಎಚ್ಚೆತ್ಕೊಬೇಕು, ನೀವು ದಂತವೈದ್ಯರು ಭೇಟಿ ಮಾಡಲೇಬೇಕು ಅನ್ನೋದು ಖಂಡಿತ ಅದು.
ಹ್ಮ್. ಓಕೆ.
ಈ ಥರ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಅದ್ರ ಫರ್ದರ್ ಪ್ರೊಸೀಡ್ ಆಗಿ ರೂಟ್ ಕ್ಯಾನಲ್ ಚಿಕಿತ್ಸೆ ಅಂತೀವಿ.
ಹ್ಮ್ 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 ಹ್ಮ್.
ರೂಟಲ್ಲಿಗೆ ಹೋಗ್ತದೆ, ರೂಟಲ್ಲಿ ಇನ್ಫೆಕ್ಷನ್ ಆಗ್ತದೆ, ತಿರ್ಗಾ ಕ್ಯಾಪ್ ಹಾಕಬೇಕು, ನೆಕ್ಸ್ಟ್ ಅದು ತಿರ್ಗಾ ಆಮೇಲೆ ಅಲ್ಲಿ ಉಳುಕಲಾಗುತ್ತೆ.
ಓಕೆ. ಹ್ಮ್.
ಅದೇ ಥರ ಬಿಡ್ತು ಅಂದರೆ ಅಲ್ಲನ್ನ ಕಳ್ಕೊಬೇಕಾಗ್ತದೆ. ಯಾಕಂದರೆ ನಾವು ದಿನನಿತ್ಯಚರಿಗೆ ದಿನ ಹೊತ್ತು ಊಟ ಮಾಡೋಕ್ಕೆ ಅಲ್ಲಿ ಬೇಕೇ ಬೇಕು.
ಓಕೆ ಓಕೆ. ಹ್ಮ್. ಹೌದು ಹೌದು, ಬೇಕೇ ಬೇಕು.
ಸೊ ದಂತ ಅದಕ್ಕೋಸ್ಕರ ಸೊ ಇದನ್ನು ಆ್ಯಸ್ ಎ ಪ್ರಿವೆನ್ಷನ್ ಆಗಿ ನಾವು ಫಿಲ್ಲಿಂಗ್ ಮಾಡಿ, ಸ್ಮಾಲ್ ಕ್ಯಾವಿಟಿ ಇದ್ದರೆ ಜಸ್ಟ್ ಫಿಲ್ಲಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್.
ಸೊ ಇದರಿಂದ ಕ್ಯಾವಿಟಿ ಅವಾಯ್ಡ್ ಮಾಡ್ಬೋದು.
ಹೌದು, ಅವಾಯ್ಡ್ ಮಾಡ್ಬೋದು. ಓಕೆ.
ಅದೊಂದು. ಇನ್ನೊಂದು ಬರ್ತದೆ ಮಕ್ಕಳಿಗೆ ಪ್ರಿಕಾಷನರಿ ಮೆಷರ್ ಅಂದರೆ ಫ್ಲೋರೈಡ್ ಅಪ್ಲಿಕೇಶನ್ ಅಂತೀವಿ.
ಹ್ಮ್ ಹ್ಮ್. ಓಕೆ.
ಪ್ರತಿ 6 ತಿಂಗಳಿಗೊಮ್ಮೆ ಫ್ಲೋರೈಡ್ ಅಂದರೆ ಅದೊಂದು ಜೆಲ್ ಫಾರ್ಮೇಟಲ್ಲಿ ಬರ್ತದೆ.
ಹ್ಮ್ ಹ್ಮ್
ಪ್ರತಿ 6 ತಿಂಗಳಿಗೊಮ್ಮೆ ನಿಮಗೆ ಹಿಂಗೀಗ ನಮ್ಮ ಜನರಲ್ ಪೀಡಿಯಾಟ್ರಿಷಿಯನ್ ಡಾಕ್ಟರ್ಸು ವ್ಯಾಕ್ಸಿನ್ ಅಂತ ಕೊಡ್ತಾರೆ, ಅದೇ ರೀತಿ ನಮ್ಮ ದಂತವೈದ್ಯಕೀಯದಲ್ಲಿ ಫ್ಲೋರೈಡ್ ಅಪ್ಲಿಕೇಶನ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನು ಅಪ್ಲೈ ಮಾಡೋದ್ರಿಂದ ವ್ಯಾಕ್ಸಿನ್ ಹಾಕಿದ ತಕ್ಷಣ ಯಾವುದೇ ಕಾಯಿಲೆ ಬರೋಲ್ಲ ಅಂತ ಇಲ್ಲ.
ಹ್ಮ್ ಹ್ಮ್.
ವ್ಯಾಕ್ಸಿನ್ ಬಟ್ ಹಂಗಂತ ವ್ಯಾಕ್ಸಿನ್ ಮಾಡಲೇಬೇಕು. ಸೊ ಅದೇ ಥರನೇ ನಮ್ಮ ಡೆಂಟಲ್ ಫ್ಲೋರೈಡ್ ಅಪ್ಲಿಕೇಶನ್ದಲ್ಲ ಅಂದರೆ ಪ್ರತಿ 6 ತಿಂಗಳಿಗೊಮ್ಮೆ ನಮ್ಮ ದಂತವೈದ್ಯರಲ್ಲಿ ಬಂದು ಅಪ್ಲೈ ಮಾಡಿ ಪ್ರತಿ 6 ಮಂತ್ಸ್ ಒಂದ್ಸರಿ ಅದೊಂದು ಜೆಲ್ ಥರ ಬರ್ತದೆ, ಮಕ್ಕಳಿಗೆ ಅಪ್ಲೈ ಮಾಡಿದ್ರೆ ಸೊ ಕ್ಯಾವಿಟಿ ಭಾಳಷ್ಟು ಅವಾಯ್ಡ್ ಮಾಡ್ಬೋದು.
ಹೌದು ಹೌದು. ಹ್ಮ್ ಹ್ಮ್. ಓಕೆ. ಹ್ಮ್. ಅವಾಯ್ಡ್ ಮಾಡ್ಬೋದು.
ಇದು as a precautionary measure.
Okay okay okay. Yes. ಇನ್ನೊಂದು ಏನಂತ ಅಂದರೆ, ಚಿಕ್ಕ ಪಾಪು ಇದ್ದಾಗ 1 ವರ್ಷ 1.5 ವರ್ಷದ ಮಕ್ಕಳಲ್ಲಿ ಚಿಕ್ಕದಾಗಿ ಹಲ್ಲು ಹುಟ್ಕೊಳ್ತಾ ಇರುತ್ತೆ. ಮುಂದ್ಗಡೆ ನೀವು ಹೇಳ್ದಾಗಲೇ ಮುಂದಿನ ಹಲ್ಲು ಮೊದಲು ಬರ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಮಕ್ಕಳಲ್ಲಿ ಜ್ವರ ಕಾಣಿಸ್ಕೊಳ್ಳೋದಿರ್ಬೋದು, ಮತ್ತು ನೋವಿಗೆ ಮಕ್ಕಳು ಅಳ್ತಾ ಇರ್ತವೆ. ಆದರೆ ಅದು ಪೇರೆಂಟ್ಸಿಗೆ ಅರ್ಥ ಆಗಲ್ಲ, ಯಾಕಂತಂದರೆ ಮಕ್ಕಳಿಗೆ ಮಾತಾಡ್ಲಿಕ್ಕಾಗಲ್ಲ, ಪೇರೆಂಟ್ಸಿಗೆ ಅದು ಅರ್ಥ ಆಗಲ್ಲ. ಅಂಥ ಸಮಯದಲ್ಲಿ ಯಾವ ರೀತಿಯಾಗಿ ನಮಗೆ ಅದು ಆ ನೋವು ಮಗುವಿಗೆ ಹಲ್ಲು ಹುಟ್ಟುತ್ತಾ ಇದ್ದಾಗಲೇ ಬರ್ತಾ ಇದೆ ಅನ್ನುವಂಥದ್ದು ಪೇರೆಂಟ್ಸ್ ತಿಳ್ಕೊಳ್ಳುವಂಥದ್ದು, ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೇರೆಂಟ್ಸ್ ಏನಾದರೂ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳೋದಿರ್ಬೋದು, ಅಥವಾ ಮಕ್ಕಳಿಗೆ ಬೇಕಾದಂಥ ಪ್ರಿಕಾಕ್ಷನ್ ಏನಾದರೂ ತಗೊಳ್ಬೋದು ಹೇಗೆ?
ಯೂಶಲಿ ಮಗು ಹುಟ್ಟಿದಾಗ 6 ತಿಂಗಳಿಂದ ನಿಮ್ಗೆ ಅದು ಬೆಳವಣಿಗೆ ಸ್ಟಾರ್ಟ್ ಆಗ್ತದೆ.
ಹ್ಮ್
ಸೊ ಕೆಲವೊಂದು ಟೈಮಲ್ಲಿ ಜ್ವರ ಬರೋದು ಅದು ಅಂತ ಏನು ನಮ್ಗೆ ಎವಿಡೆನ್ಸ್ ಇಲ್ಲ, ಬಟ್ ಮೈನರ್ ಇರ್ತದೆ ಅಷ್ಟೇ.
ಹ್ಮ್ ಹ್ಮ್.
ಮಗುಗೆ ಏನೋ ಒಂದು ಸ್ವಲ್ಪ ಉಬ್ಬು ಥರ ಕಾಣುತ್ತೆ.
ಹೌದು.
ಕೆಲವೊಂದು ಹಾಲು ಕುಡಿಯೋ ಮಕ್ಳಿಗೆ ಏನಾಗ್ತದೆ, ತಾಯಿ ಎದೆ ಹಾಲು ಕುಡಿಬೇಕಾದ್ರೆ ಭಾಳ ಜನ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆವಾಗ ನಾವು ಟೀತ್ ಶಾರ್ಪ್ ಇದೆಯಲ್ಲೋ ನೋಡಬೇಕಾಗ್ತದೆ.
ಹ್ಮ್
ಸೊ ಅದ ನಂತರ ನಾವು ಮಿಲ್ಕ್ ಟೀತ್ ಅಂತ ಏನು ಎರಪ್ಟ್ ಆಗ್ತದೆ.
ಹ್ಮ್
ಸೊ ಬರ್ಬೇಕಾದ್ರೆ ನಿಮ್ಗೆ ಅದು ಪೇಯ್ನ್ ಲೈಟಾಗಿ ಅಲ್ಲಿ ಉಬ್ಬು ಥರ ಬರ್ತದೆ ಅಷ್ಟೇ.
ಹ್ಮ್ ಹ್ಮ್.
ಸೊ ನಿಮ್ಗೆ ಅದೇನಂತ ಮೇಜರ್ ತೊಂದರೆ ಇಲ್ಲ.
ಓಕೆ.
ಸೊ ಅದು 6 ಮಂತ್ಸ್ ಆದಮೇಲೆ ಅದು ತಾನಾಗೆ ಬಂದು ಅಲ್ಲಿ ಆಚೆ ಬಂದ ನಂತರ ಮಗು ತಾನಾಗೆ ನಾರ್ಮಲ್ ಊಟ ಚೀವಿಂಗು ಮಾಡ್ಬೋದು.
ಹ್ಮ್.
ಸೊ ಪೇರೆಂಟ್ಸ್ ಅದ್ರದ್ದೇನು ಅಷ್ಟು ವರಿ ಮಾಡೋ ಹಾಗಿಲ್ಲ, ವರಿ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ, ಮಾಡ್ಬೋದು. ವರಿ ಮಾಡೋ ಅವಶ್ಯಕತೆ ಇಲ್ಲ.
ಅದು ಕಾಮನ್, ಅದು ಅದೇನಂತ ಸಮಸ್ಯೆ ಇಲ್ಲ.
ಓಕೆ ಓಕೆ
ಬರ್ಬೇಕಾದ್ರೆ ಸ್ವಲ್ಪ ಕೆಲವರು ಉಬ್ಬು ಥರ ಕಾಣುತ್ತೆ ಆ ಮಗುಗೆ ಸ್ವಲ್ಪ, ಎಸ್ಪೆಷಲಿ ಮಿಲ್ಕ್ ಟೀತ್ ಬರಬೇಕಾದ್ರೆ ಮಕ್ಕಳಿಗೆ ಅಂತ ಸಪ್ರೇಟ್ ಬ್ರಷ್ ಬರ್ತದೆ.
ಓಕೆ.
ಅಲ್ಲಿ ಬೆಳ್ಳಿಯಲ್ಲೇ ನಾವು ಬ್ರಷ್ ಮಾಡೋದು. ಭಾಳ ಜನ ಪೇರೆಂಟ್ಸ್ ಗೊತ್ತಿರ್ಬೋದು, ಇದು ಮಕ್ಕಳಿಗೆ ಒಂದು ಸಪ್ರೇಟ್, ಮಕ್ಕಳಿಗೆ ಬ್ರಷ್ಗಳು ಸಪ್ರೇಟ್ ಬರ್ತದೆ.
ಹೌದು.
ಸೊ ಆ ಬ್ರಷಲ್ಲಿ ಮಾಡಿದಾಗ ಸ್ವಲ್ಪ ಉಬ್ಬು ಬರೋದು ಕಾಮನ್. ಸ್ವಲ್ಪ ಈಗ ಅಲ್ಲಿ ವಸ್ಡು ಊದ್ಕೊಳುತ್ತೆ, ಆ ಗಮ್ಸು ಇದು ಮೈನರ್ ಊತ ಇರ್ತದೆ. ಸೊ ಆವಾಗ ಸ್ವಲ್ಪ ಈಗ ಯೂಶ್ವಲಿ ತಾಯಿ ಎದೆ ಹಾಲು ತಾಯಿಯವರು ಬಂದು ಕಂಪ್ಲೇಂಟ್ ಮಾಡ್ತಾರೆ, ಸರ್ ಮಗು ಕಚ್ಚಬೇಕಾದ್ರೆ ಇದಾಗ್ತದೆ ಅಂತ. ಸೊ ಅವಾಗ ಏನಾದ್ರು ಟೀತ್ ಶಾರ್ಪ್ ಇದ್ದರೆ ನಾವು ಟೀತ್ನ ಸ್ವಲ್ಪ ಗ್ರೈಂಡ್ ಮಾಡ್ತೀವಿ, ಇಲ್ಲ ಅಥವಾ ಏನಾದ್ರು ಟೀತ್ ಕೆಲವೊಂದಲ್ಲೂ ಶೇಕಿಂಗ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡ್ರೆ ಅದು ಬಿಟ್ಟರೆ ಇನ್ನೇನು ಮೇಜರ್ ಇಲ್ಲ.
ಇನ್ನು ಹಾಲು ಹಲ್ಲು ಮಕ್ಕಳಲ್ಲಿ ಏನು ಹಾಲು ಹಲ್ಲು ಬಿದ್ದು ಹೋದ್ಮೇಲೆ ರಿಮೂವ್ ಆದ ಮೇಲೆ ಶಾಶ್ವತ ಹಲ್ಲು ಬರಲಿಕ್ಕೆ ಸಾಮಾನ್ಯ ಸುಮಾರು ಎಷ್ಟು ಸಮಯ ಬೇಕಾಗಬಹುದು? ಯಾಕಂತಂದ್ರೆ ಕೆಲವೊಂದಿಷ್ಟು ಪೇರೆಂಟ್ಸಿಗೆ ಲೇಟ್ ಆಯಿತು ಅಂತಲೂ ಭಯ ಇರುತ್ತೆ. ಇನ್ನೊಂದಿಷ್ಟು ಪೇರೆಂಟ್ಸ್ಗಳಲ್ಲಿ ಬೇಗ ಬಂದ್ಬಿಡ್ತಲ್ಲ ನನ್ನ ಮಗುಗೆ, ಇದು ಹಾಲು ಹಲ್ಲ ಹೇಗೆ ಏನು ಅಂತ ಒಂದಿಷ್ಟು ಗೊಂದಲಗಳಿರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಡಾಕ್ಟರ್?
ಯೂಶಲಿ ಹೆಣ್ಣು ಮಕ್ಕಳಿಗೆ ಯೂಶಲಿ ಬೆಳವಣಿಗೆ ಬೇಗ ಬರ್ತದೆ. ಸೊ ನಿಮ್ಮ ಹಾಲಲ್ಲೂ ಪರ್ಮನೆಂಟಲ್ಲೂ ಬೇಗ ಉದುರೋದು ಹೆಣ್ಣು ಮಕ್ಕಳಲ್ಲಿ ಬೇಗ ಜಾಸ್ತಿ. ಸೊ ಕೆಲವೊಂದು ಅದೊಂದು ಟೈಮಿಂಗ್ಸ್ ಇದೆ. ಕೆಲವೊಂದು ನಾನೀಗ ಹೇಳ್ದ ಮೊದಲೇ ಆದಾಗೆ ಫ್ರಂಟಲ್ಲಿ ಅಂದರೆ ಇನ್ಸೈಸರ್ ಅಂತೀವಿ, ಮೊದಲು ಬರೋದು ಇನ್ಸೈಸರ್, ಆಮೇಲೆ ದವಡೆಯಲ್ಲಿ ಮೋಲಾರ್ ಅಂತೀವಿ. ಸೊ ನಿಮ್ಗೆ ಫಸ್ಟ್ ಬರೋದೇ ಫ್ರಂಟಲ್ಲೂ ಮುಂದ್ಗಡೆ ಇನ್ಸೈಸರ್ಸಲ್ಲೂ. ಸೊ ಈ ಭಾಗದಲ್ಲೂ ಆಮೇಲೆ ದವಡೆಯಲ್ಲಿ ಬರ್ತದೆ. ಸೊ ಈ ಬರೋದ್ರಿಂದ ಏನಾಗ್ತದೆ, 6 ಇಯರ್ಸಿಂದ ಸ್ಟಾರ್ಟ್ ಆಗ್ತದೆ, 6 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ವೆರೈಟಿ ಇದೆ. ಈ ಮುಂದ್ಗಡೆ ಬರೋಲ್ಲೂ 6ರಿಂದ 8 ವರ್ಷ ಬರ್ತದೆ. ದವಡೆಲುಗಳು ಇದೆರಡು 6ರಿಂದ 8 ವರ್ಷ ಬರ್ತದೆ. ನಂತರ ಬರುತ್ತೆ ಈಗ ಕೋರೆಲ್ಗಳು ಅಂತೀವಿ, ಅದು 8ರಿಂದ 9 ವರ್ಷದೊಳಗೆ ಬರ್ತದೆ. ಸೊ ಎಲ್ಲ ಒಂದು ದಂತ ಪರ್ಮನೆಂಟಲ್ಲಿ ಬರಬೇಕು ಅಂದರೆ ಮಕ್ಳಿಗೆ ಸ್ಟಾರ್ಟ್ ಆಗೋದು 6ರಿಂದ ಆಗುತ್ತೆ, 6 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅವಾಗ ಯೂಶಲಿ ಪೇರೆಂಟ್ಸು 6 ವರ್ಷದಲ್ಲಿ ಮಕ್ಳಿಗೆ ಏನಾಗ್ತದೆ, ಹಾಲಲ್ಲಿ ಅಂತ ನೆಗ್ಲೆಕ್ಟ್ ಪರ್ಮನೆಂಟಲ್ಲಿ ಅಲ್ಲ, ಹಾಲಲ್ಲಿ ಬಿಡೋ ನೋಡೋಣ ಅಂತ ಭಾಳ ಜನ ಪೇರೆಂಟ್ಸ್ ನೆಗ್ಲೆಕ್ಟ್ ಮಾಡಿ, ಸೊ ಅವಾಗ ಮುನ್ನೆಚ್ಚರಿಕೆ ಕ್ರಮ ತೆಗೊಳ್ಳಲ್ಲ. ಸೊ ಪರ್ಮನೆಂಟಲ್ಲಿ ಬಂದಾಗ ಅವಾಗ ಎಚ್ಚರಿಕೆ ವಹಿಸ್ಕೋಬೇಕು. ಎಚ್ಚರಿಕೆ ವಹಿಸ್ಕೊಂಡು ನೀವು ಪರ್ಮನೆಂಟಲ್ಲಿ ಅದು ಬಂದು ನೋಡಿದಾಗ ಕೆಲವೊಂದಲ್ಲಿ ಬರ್ಬೇಕಾದ್ರೆ ಏನಾಗ್ತದೆ, ವಕ್ರದಂತ ಅಂತೀವಿ. ಈಗಿನ ಕಾಲದಲ್ಲಿ ವಕ್ರದಂತ ಕಾಮನ್. ವಕ್ರದಂತ ಅಂದರೆ ಬ್ರೇಸಸ್ ಕ್ಲಿಪ್ ಟ್ರೀಟ್ಮೆಂಟ್ ಅಂತೀವಿ. ಏನು ಬ್ರೇಸಸ್ ಕ್ಲಿಪ್ ಟ್ರೀಟ್ಮೆಂಟ್ ಅಂದರೆ, ಯಾಕಂದ್ರೆ ಬರೋ ಎಲ್ಲ ಮಕ್ಕಳು ಅಲ್ಲಿ ಅಲೈನ್ಮೆಂಟ್ ಇಲ್ಲ. ಪ್ರತಿ ಪೇರೆಂಟ್ಸ್ ಸರ್ ನನ್ನ ಮಗನಿಗೆ ಕ್ರಾಸಾಗಿ ಬರ್ತಾಯಿದೆ, ಸೊಡ್ಡ ಬರ್ತಾಯಿದೆ. ಸೊ ಈ ಥರ ಇರೋದ್ರಿಂದ ಬರೋ ಪರ್ಮನೆಂಟೆಲ್ಲ ನಾವು ಏನು ಮಾಡಬೇಕು, ಬರೋಕ್ಕೆ ಜಾಗ ಬಿಡಬೇಕು. ಈ ಬರೋ ಹಾಲಲ್ಲಿ ಇದೆಯಲ್ಲ, ಹಾಲಲ್ಲಿ ಬರೋದಕ್ಕೆ ನಾವು ಏನು ಮಾಡಬೇಕು, ಬರೋಕ್ಕೆ ಜಾಗ ಕೊಟ್ಟರೆ ಬರೋ ಪರ್ಮನೆಂಟಲ್ಲಿ ನೀಟಾಗಿ ಬರ್ತದೆ. ಸೊ ನಿಮಗೆ ಪೊಸಿಷನ್ಗೆ ಏನಾಗ್ತದೆ, ನೀವು ಟೈಮ್ ಟೈಮಿಗೆ ಕೆಲವೊಂದು ಹಾಲಲ್ಲೂ ಜಸ್ಟ್ ಶೇಕ್ ಆಗ್ತಾ ಇರ್ತದೆ, ಅದು ಉದುರೋಗಲ್ಲ. ಸೊ ಅದು ಶೇಕ್ ಏನಾಗ್ತದೆ, ಉದುರೋಗುತ್ತೆ ಬಿಡು ಉದುರೋಗುತ್ತೆ ಬಿಡು ಅಂತ ಭಾಳ ಪೇರೆಂಟ್ಸ್ ಕಾಯ್ತಾ ಇರ್ತಾರೆ. ಅದು ಶೇಕಾಗಿ ಬರೋ ಪರ್ಮನೆಂಟಲ್ಲೂ ಮೇಲ್ಗಡೆ ಬರೋದು, ಇಲ್ಲ ಕ್ರಾಸಾಗಿ ಬರೋದು, ಸೊಟ್ಟಾಗಿ ಬರೋದು. ತಿರ್ಗಿ ಆಮೇಲೆ ನಾವು ಬ್ರೇಸಸ್ ಅಂತೀವಿ. ಸೊ ಅದನ್ನೇ ಬ್ರೇಸಸ್ ಅಂದರೆ clip treatment. So clip treatment ಏನು ಮಾಡಿದ್ದೀವಿ, ಸೊ ಆ ಥರ ಕ್ಲಿಪ್ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಅದು ವಕ್ರದಂತ ಇದು ಮಾಡಬೇಕು. ಸೊ ಪ್ರೆಸೆಂಟ್ಲಿ ಬರೋ ಅಲ್ಲಿ ನಾವು ಫಸ್ಟು ಅಲೈನ್ಮೆಂಟ್ ಮಾಡ್ಕೊಳಕ್ಕೆ, ಬಟ್ ಪರ್ಮನೆಂಟಲ್ಲಿ ಬರಬೇಕು ಮೊದಲು. ಬಂದಮೇಲೆ ನಾವು ಕ್ಲಿಪ್ ಹಾಕಿ ಅಲೈನ್ಮೆಂಟ್ ಮಾಡ್ಬೋದು. ಸೊ ಇದು ಇದು ಬರೋ ಅಲ್ಲೂ ಹಾಲು ಶೇಕಿಂಗ್ ಇದ್ದರೆ, ಅಲ್ಲೇನೋ ಮಿಲ್ಕ್ ಟೀತ್ ಅಲ್ಲಾಡ್ತಿದ್ರೆ ಅದನ್ನು ಪ್ರಿಕಾಷನಾಗಿ ತೆಗಿಬೇಕು.
ಒಟ್ಟಿನಲ್ಲಿ ಹಲ್ಲಿನಲ್ಲಿ ಎಷ್ಟು ಜಾಗ್ರತೆ ವಹಿಸ್ತೀವಿ ಅದು ಪರ್ಮನೆಂಟ್ ಹಲ್ಲಿಗೆ ಹೆಲ್ಪ್ ಆಗುತ್ತೆ.
ಹೌದೌದು, ಎಫೆಕ್ಟ್ ಇರ್ತದೆ, ಹೌದು. ಎಸ್ಪೆಷಲಿ ವಕ್ರದಂತ ಚಿಕಿತ್ಸೆ, ಕ್ಲಿಪ್ ಟ್ರೀಟ್ಮೆಂಟ್, ನಿಮಗೆ alignment ಬರಬೇಕಂದ್ರೆ ನಿಮ್ಗೆ ಹಾಲಲ್ಲಿ ಭಾಳ ಇಂಪಾರ್ಟೆಂಟ್ ಆಗ್ತದೆ ಆ ಥರ.
Okay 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 thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಚಿಕ್ಕ ಮಕ್ಕಳಲ್ಲಿ ಏನು ದಂತ ಸಮಸ್ಯೆ ಬರುತ್ತೆ ಅಥವಾ ಹಾಲು ಹಲ್ಲು ಬಿದ್ದು ಹೋಗಿ ಶಾಶ್ವತ ಹಲ್ಲವನ್ನು ಪಡ್ಕೊಳ್ಳುವಾಗ ಯಾವ ರೀತಿಯಾಗಿ ಪ್ರಿಕಾಕ್ಷನ್ನ ಪೇರೆಂಟ್ಸ್ ಆದವರು ತಗೋಬೇಕು, ಮತ್ತೆ ಹಾಲು ಹಲ್ಲಲ್ಲಿ ನಾವು ಎಷ್ಟು ಜಾಗ್ರತೆಯನ್ನು ವಹಿಸ್ತೀವಿ, ಕ್ಯಾವಿಟೀಸ್ ವಿಚಾರದಲ್ಲಿರ್ಬೋದು ಅಥವಾ ಹಲ್ಲು ರಿಮೂವ್ ಆಗುವ ಸಮಯದಲ್ಲಿರ್ಬೋದು, ಎಷ್ಟು ನಾವು ಜಾಗ್ರತೆಯನ್ನು ವಹಿಸ್ತೀವಿ ಅದು ಶಾಶ್ವತ ಹಲ್ಲಿಗೆ ಎಫೆಕ್ಟ್ ಆಗಿರುತ್ತೆ ಅನ್ನುವಂಥದ್ದು ಡಾಕ್ಟರ್ ಮಾಹಿತಿಯನ್ನು ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಶಮಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.